ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ನಮ್ಮ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ಮುಂದುವರಿಯ ಮುಂಚೆ ಆಸ್ ಯೂಶುವಲ್ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ಹೇಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೇನೆ. ಹೇಳಿದ್ರೆ ಮೊದಲಿಗೆ ನಿನ್ನೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಕ್ಕಾಗೋದಿಲ್ಲ ಇವತ್ತು. ಯಾಕೆಂತಂದ್ರೆ ನಿನ್ನೆ ಅಮೆರಿಕನ್ ಮಾರ್ಕೆಟ್ ಕ್ಲೋಸ್ ಇದೆ. ಮೆಮೋರಿಯಲ್ ಡೇ ಪ್ರಯುಕ್ತ ಅಮೆರಿಕನ್ ಮಾರ್ಕೆಟ್ ಕ್ಲೋಸ್ ಇದೆ. ಇದು ಇಪ್ಪತ್ತ್ ಮೂರನೇ ತಾರೀಕಿನ ಪರ್ಫಾರ್ಮೆನ್ಸ್. ಹಾಗಾಗಿ ಡೈರೆಕ್ಟ್ ನಾವು ನಮ್ಮ ಮಾರ್ಕೆಟ್ ಕಡೆ ಬರೋಣ. ಮೊದಲಿಗೆ F I S D I S activities ನೋಡಿದ್ರೆ ನಿನ್ನೆ ಎಫ್ ಐ ಎಸ್ ನೂರ ಮೂವತ್ತೈದು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಡಿ ಐ ಎಸ್ ಸಾವಿರದ ಏಳ್ನೂರ ನಲವತ್ತೈದು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಒಟ್ಟಿನಲ್ಲಿ ಇಬ್ರು ಕೂಡ ನೆಟ್ ಬಯರ್ಸ್ ಆಗಿದ್ದಾರೆ. ಬಟ್ ಎಫ್ ಐ ಎಸ್ ತುಂಬಾ ಕಡಿಮೆ ಪ್ರಮಾಣದ ಬೈಯಿಂಗ್ ಅನ್ನ ನಿನ್ನೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಇವರ ಕಡೆಯಿಂದ ಪರ್ಫಾರ್ಮೆನ್ಸ್ ಅಂತ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ garden reach ship builders focus ಅಲ್ಲಿ ಇರುತ್ತೆ. ನೋಡಬಹುದು, ನಿನ್ನೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ, ಎಸ್ಪೆಷಲಿ ಒಂದು ಆರ್ಡರ್ ಕ್ಯಾನ್ಸಲೇಷನ್ ಬಗ್ಗೆ. ಲಾಸ್ಟ್ ವೀಕ್ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಬಂದಿತ್ತು. ಆಕ್ಚುಲಿ ಕಂಪನಿಯಿಂದ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿರಲಿಲ್ಲ. ನಿನ್ನೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಬಂದಿದೆ. ಬಾಂಗ್ಲಾದೇಶ ಏನು ನೂರ ಎಂಬತ್ತು ಕೋಟಿ ಮೊತ್ತದ ಆರ್ಡರ್ ಅನ್ನು ಕೊಟ್ಟಿತ್ತು, ಅದನ್ನ ಕ್ಯಾನ್ಸಲ್ ಮಾಡ್ಕೊಂಡಿದೆ. ನೋಡಬಹುದು, design, build and deliver the ocean going tug vessel. Tug vessel ಸಂಬಂಧಪಟ್ಟಂತ ಆರ್ಡರ್ ಇದು. ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಿಕ್ಕಿದಂತ ಆರ್ಡರ್ ನೋಡಬಹುದು. The contract has been cancelled by Director General Defence Purchase, Ministry of Defence, Government of People's Republic of Bangladesh, as communicated to us via email dated twenty first May twenty twenty five. ಇಪ್ಪತ್ತೊಂದನೇ ತಾರೀಕು ಇದರ ಬಗ್ಗೆ ಬಾಂಗ್ಲಾದೇಶದಿಂದ ಅಪ್ಡೇಟ್ ಬಂದಿದೆ. ಸುಮಾರು ನೂರ ಎಂಬತ್ತು ಕೋಟಿ ಮೊತ್ತದ ಆರ್ಡರ್ ಆಗಿತ್ತು. ಎಲ್ಲೇ ಇದೆ ನೋಡಬಹುದು, ನೂರ ಎಪ್ಪತ್ತೊಂಬತ್ತು ಪಾಯಿಂಟ್ ಏಳು ಐದು ಕೋಟಿ. ಹಾಗೆ ಕಂಪನಿಯ ಟೋಟಲ್ ಆರ್ಡರ್ ಬುಕ್ ನ zero point eight percent of order ಇದು. ಏನ್ ತುಂಬಾ ದೊಡ್ಡದಲ್ಲ. ಕಂಪನಿ ಆರ್ಡರ್ ಬುಕ್ ನೋಡಬಹುದು, ಈಗಲೂ ಕೂಡ ಇಪ್ಪತ್ತೆರಡು ಸಾವಿರದ ಆರುನೂರ ಎಂಬತ್ತು ಕೋಟಿ ಇದೆ. ಈ ಸುದ್ದಿಯ ಕಾರಣಕ್ಕಾಗಿ garden reach ship builders focus ಅಲ್ಲಿ ಇರುತ್ತೆ. ಈಗಾಗಲೇ ಬಂದಿತ್ತು ಸುದ್ದಿ, ಬಟ್ ಕಂಪನಿಯಿಂದ ಅಫಿಷಿಯಲ್ ಆಗಿ ಈಗ ಅನೌನ್ಸ್ಮೆಂಟ್ ಬಂದಿದೆ. ಅದರಲ್ಲೂ ಎಸ್ಪೆಷಲಿ ಇದರ ಬಗ್ಗೆ ಕ್ಲಾರಿಫಿಕೇಶನ್ ಅನ್ನ ಕೇಳಿದೆ ಎನ್ ಎಸ್ ಸಿ, ಇದಕ್ಕೆ ಕ್ಲಾರಿಫೈ ಮಾಡಿದೆ ಜಿ ಆರ್ ಎಸ್ ಸಿ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಈ ಸುದ್ದಿಗೆ ಸಂಬಂಧಪಟ್ಟಂತೆ ಅಂತ. ನಂತರ ಇಂಡಿಗೋ ಅಥವಾ ಇಂಟರ್ಗ್ಲೋಬ್ ಏವಿಯೇಷನ್ ಇವತ್ತು ಫೋಕಸ್ ಅಲ್ಲಿ ಇರುತ್ತೆ. ಕಂಪನಿಯಲ್ಲಿ three point four percent stake block deal ಮೂಲಕ ಟ್ರೇಡ್ ಆಗೋ ಬಗ್ಗೆ ಅಪ್ಡೇಟ್ ಬಂದಿದೆ. ಕಂಪನಿಯ co founder Rakesh Gangwal and family three point four percent stake ಅನ್ನ ಸೆಲ್ ಮಾಡ್ತಾ ಇದ್ದಾರೆ. ಫ್ಲೋರ್ ಪ್ರೈಸ್ ಕೂಡ ನೋಡಬಹುದು, ಐದ್ ಸಾವಿರದ ನೂರ ಎಪ್ಪತ್ತೈದು ಇದೆ. ಸ್ಟಾಕ್ ಪ್ರೈಸ್ ನಿನ್ನೆ ಕ್ಲೋಸಿಂಗ್ ನೋಡಿದ್ರೆ ಐದ್ ಸಾವಿರದ ನಾನೂರು ಚಿಲ್ಲರೆ ಇದೆ. ಐದ್ ಸಾವಿರದ ನೂರ ಎಪ್ಪತ್ತೈದಕ್ಕೆ ಸ್ಟೇಕ್ ಅನ್ನ ಸೇಲ್ ಮಾಡ್ತಿದೆ. ಅಂದ್ರೆ ಕರೆಂಟ್ ಮಾರ್ಕೆಟ್ ಪ್ರೈಸ್ ಗಿಂತ ಕಡಿಮೆನೇ ಇದೆ. ಸುಮಾರು ಆರ್ ಸಾವಿರದ ಎಂಟುನೂರ ಮೂವತ್ತೊಂದು ಕೋಟಿ ಮೊತ್ತದ ಷೇರುಗಳನ್ನ ಸೇಲ್ ಮಾಡುವಂತ ಚಾನ್ಸಸ್ ಇದೆ. ಈ ಕಾರಣದಿಂದ ಇಂಟರ್ಗ್ಲೋಬ್ ಏವಿಯೇಷನ್ ಫೋಕಸ್ ಅಲ್ಲಿ ಇರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನೆಕ್ಸ್ಟ್ ಪಿ ಜಿ ಎಲೆಕ್ಟ್ರೋಪ್ಲಾಸ್ಟ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇದು ಕೂಡ ಬ್ಲಾಕ್ ಡೀಲ್ಸ್ ನ ಕಾರಣಕ್ಕೆ ಫೋಕಸ್ ಅಲ್ಲಿ ಇರುತ್ತೆ ಇವತ್ತು. ನೋಡಬಹುದು, P G Electroplast block deal. Promoter Gupta family offer shares worth rupees one thousand one seventy seven crore in multibagger stock. ಸುಮಾರು ಸಾವಿರದ ನೂರ ಎಪ್ಪತ್ತೇಳು ಕೋಟಿ ಮೊತ್ತದ ಷೇರುಗಳನ್ನ ಇವರು ಸೆಲ್ ಮಾಡ್ತಾ ಇದ್ದಾರೆ. Around five point six percent stake. ಈ ಕಾರಣದಿಂದ ಪಿ ಜಿ ಎಲೆಕ್ಟ್ರೋಪ್ಲಾಸ್ಟ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಕೆಇಐ ಇಂಡಸ್ಟ್ರೀಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ, ಕಂಪನಿಗೆ ಒಂದು ಟ್ಯಾಕ್ಸ್ ಡಿಮಾಂಡ್ ಬಂದಿತ್ತು ಐವತ್ತೊಂಬತ್ತು ಕೋಟಿ. ಅದನ್ನ ಡೆಲ್ಲಿ ಹೈಕೋರ್ಟ್ ರದ್ದು ಮಾಡಿದೆ ಅಂತಾನೆ ಹೇಳ್ಬೋದು. ಈ ಒಂದು ಪಾಸಿಟಿವ್ ಸುದ್ದಿಯ ಕಾರಣಕ್ಕೆ ಕಂಪನಿ ಫೋಕಸ್ ಅಲ್ಲಿರುತ್ತೆ. ಐವತ್ತೊಂಬತ್ತು ಕೋಟಿ ಟ್ಯಾಕ್ಸ್ ಕಟ್ಟಬೇಕಾಗೋದು, ಬಟ್ ಕಂಪನಿಯ ಪರವಾಗಿ ಡಿಸಿಷನ್ ಬಂದಿದೆ ಹೈಕೋರ್ಟ್ ಅಲ್ಲಿ. ಹಾಗಾಗಿ ಒಂದು ಒಳ್ಳೆ ಸುದ್ದಿ, ಐವತ್ತೊಂಬತ್ತು ಕೋಟಿ ಉಳಿಯುತ್ತೆ ಕಂಪನಿಗೆ. ಈ ಕಾರಣದಿಂದ ಕೆಇಐ ಇಂಡಸ್ಟ್ರೀಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಸೆಗಿಲಿಟಿ ಇಂಡಿಯಾ ಕೂಡ ಫೋಕಸ್ ಅಲ್ಲಿರುತ್ತೆ. ಇದು ಕೂಡ ಬ್ಲಾಕ್ ಡೀಲ್ ನ ಕಾರಣಕ್ಕೆ ಫೋಕಸ್ ಅಲ್ಲಿರುತ್ತೆ. ಕಂಪನಿಯ promoter group around fifteen percent stake ಅನ್ನ ಸೇಲ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಇತ್ತೀಚೆಗೆ ಬಂದಂತ ಕಂಪನಿ ಈಗ more than seventy five percent ಇದೆ ಕಂಪನಿಯ ಹೋಲ್ಡಿಂಗ್. ಹಾಗಾಗಿ ಸ್ಟೇಕ್ ಸೇಲ್ ಮಾಡ್ತಿದ್ದಾರೆ. After stake sale sixty seven percent ಗೆ ಇಳಿಯುತ್ತೆ ಕಂಪನಿಯ ಪ್ರಮೋಟರ್ ಹೋಲ್ಡಿಂಗ್. ಈಗ ಮೋರ್ ದೆನ್ ಸೆವೆಂಟಿ ಫೈವ್ ಇದೆ, ಸಿಕ್ಸ್ಟಿ ಸೆವೆನ್ ಗೆ ಇಳಿಯುತ್ತೆ. ಫಿಫ್ಟೀನ್ ಪರ್ಸೆಂಟ್ ಸ್ಟೇಕ್ ಅನ್ನು ಸೇಲ್ ಮಾಡ್ತಾ ಇದ್ದಾರೆ. ಈ ಸುದ್ದಿಯ ಕಾರಣಕ್ಕೆ ಸೆಗಿಲಿಟಿ ಇಂಡಿಯಾ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು ಇವತ್ತು. ನಂತರ ಅದಾನಿ ಪೋರ್ಟ್ಸ್ ಫೋಕಸ್ ಅಲ್ಲಿರುತ್ತೆ. ಕಾರಣ, ಕಂಪನಿ ಆಫ್ರಿಕಾದಲ್ಲಿ ಈಸ್ಟ್ ಆಫ್ರಿಕಾ ಪೋರ್ಟ್ಸ್ ಅಂತ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಕಂಪನಿಯ ಬಿಸ್ನೆಸ್ ಗೆ ಸಂಬಂಧಪಟ್ಟಂತೆ ಅಲ್ಲಿನ ಬಿಸ್ನೆಸ್ ಅನ್ನ ನೋಡ್ಕೊಳ್ಳಿಕ್ಕೆ. ಈ ಸಬ್ಸಿಡಿಯರಿ ಫಾರ್ಮೇಶನ್ ಕಾರಣಕ್ಕೆ ಅದಾನಿ ಪೋರ್ಟ್ಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ರಿಸಲ್ಟ್ಸ್ ಕಡೆ ಬಂದ್ರೆ, ಬೇಯರ್ ಕ್ರಾಪ್ ಸೈನ್ಸ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಕ್ವಾರ್ಟರ್ಲಿ ಸ್ಲೈಟ್ಲಿ ಡೌನ್ ಇದೆ. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ತರ್ಟಿ ಟೂ ಪರ್ಸೆಂಟ್ ಅಪ್ ಆಗಿದೆ ಕಂಪನಿಯ ಸೇಲ್ಸ್ ಇಯರ್ಲಿ ಕಂಪೇರ್ ಮಾಡಿದ್ರೆ. ಹಾಗೆ ಎಬಿಟ್ ಅಲ್ಲಿ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ರೆವೆನ್ಯೂ ವೈಸ್ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದ್ರೂ ಕೂಡ ಎಬಿಟ್ ಅಂಡ್ ನೆಟ್ ಪ್ರಾಫಿಟ್ ಅಲ್ಲಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಬೇಯರ್ ಕ್ರಾಪ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಕ್ವಾರ್ಟರ್ ಫೋರ್ ಅಲ್ಲಿ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾಕಂದ್ರೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ರಿಸಲ್ಟ್ಸ್. ನಂತರ ಏಸ್ ಅಥವಾ ಅಕ್ಷನ್ ಕನ್ಸ್ಟ್ರಕ್ಷನ್ ಎಕ್ವಿಪ್ಮೆಂಟ್ಸ್ ಕಂಪನಿಯ ನಂಬರ್ಸ್ ಕೂಡ ಬಂದಿದೆ. ಇಲ್ಲೂ ಕೂಡ ನೋಡಬಹುದು, ಪರ್ಫಾರ್ಮೆನ್ಸ್ ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಎರಡು ಕಡೆ ಸೇಲ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಇದೆ. ನಂತರ ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಏಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಕ್ವಾರ್ಟರ್ ಫೋರ್ ಅಲ್ಲಿ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು ಇವತ್ತು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಕಂಪನಿಯ ನಂಬರ್ಸ್ಗೆ ಅಂತ. ರಿಸಲ್ಟ್ ಅಂತೂ ಚೆನ್ನಾಗಿದೆ. ನಂತರ ಅರಬಿಂದ ಫಾರ್ಮಾ ಪರ್ಫಾರ್ಮೆನ್ಸ್ ನೋಡಬಹುದು. ರೆವೆನ್ಯೂ ವೈಸ್ ಡಿಸೆಂಟ್ ಇಂಪ್ರೂವ್ಮೆಂಟ್ ಇದೆ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ. ಹಾಗೆ ಎಬಿಟ್ ಅಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಸ್ವಲ್ಪ ಡೌನ್ ಇದೆ. ಹಿಂದಿನ ಸಲ ನೂರ ಇಪ್ಪತ್ತೆರಡು ಕೋಟಿ ಮೈನಸ್ ಆಗಿತ್ತು ಎಕ್ಸೆಪ್ಷನ್ ಐಟಮ್ಸ್. ಹಾಗಾಗಿ ಕಂಪನಿಯ ಪ್ರಾಫಿಟ್ ಒಂಬೈನೂರ ಏಳಿತ್ತು. ಇನ್ ಕೇಸ್ ಆ ನೂರ ಇಪ್ಪತ್ತೆರಡು ಕೋಟಿ ಪ್ಲಸ್ ಆಗಿದ್ರೆ ಜಾಸ್ತಿ ಇರ್ತಾ ಇತ್ತು. ಹಾಗಾಗಿ ಅದಕ್ಕೆ ಕಂಪೇರ್ ಮಾಡಿದ್ರೆ ಡೌನ್ ಪರ್ಫಾರ್ಮೆನ್ಸ್ ಇದೆ ಈ ಸಲ. ಬಟ್ ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ ಕಂಪನಿಯ ನಂಬರ್ಸ್. ಈ ರೀತಿಯ ನಂಬರ್ಸ್ ಅನ್ನು ಅರಬಿಂದೋ ಫಾರ್ಮಾ ರಿಪೋರ್ಟ್ ಮಾಡಿದೆ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು. ನಂತರ ಒಲೆಕ್ಟ್ರಾ ಗ್ರೀನ್ ಟೆಕ್, ಎಲೆಕ್ಟ್ರಿಕ್ ಬಸ್ಸಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ.
ಕ್ವಾರ್ಟರ್ಲಿ ನೋಡಬಹುದು, ಸ್ವಲ್ಪ ಡೌನ್ ಇದೆ ಪರ್ಫಾರ್ಮೆನ್ಸ್. ಬಟ್ ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಫಿಫ್ಟಿ ಫೈವ್ ಪರ್ಸೆಂಟ್ ಇಂಪ್ರೂವ್ ಆಗಿದೆ ಕಂಪನಿಯ ಸೇಲ್ಸ್ ಇಯರ್ಲಿ ಕಂಪೇರ್ ಮಾಡಿದ್ರೆ. ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ. ಹಾಗೆ ಎಬಿಟ್ ಅಲ್ಲಿ ಕೂಡ performance fifty six percent year on year improve ಆಗಿದೆ, ಕ್ವಾರ್ಟರ್ಲಿ ಡೌನ್ ಇದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಫಿಫ್ಟಿ ಒನ್ ಪರ್ಸೆಂಟ್ ಅಪ್ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್ ಲಾಸ್ಟ್ ಇಯರ್ ಹೋಲಿಸಿದ್ರೆ. ಬಟ್ ಕ್ವಾರ್ಟರ್ಗೆ ಹೋಲಿಸಿದ್ರೆ ಖಂಡಿತ ಡೌನ್ ಪರ್ಫಾರ್ಮೆನ್ಸ್ ಇದೆ. Over all quarterly under performance ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಇಯರ್ಲಿ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಬಂದಿದೆ ಒಲೆಕ್ಟ್ರಾ ಗ್ರೀನ್ ಟೆಕ್ ನ ನಂಬರ್ ಅಲ್ಲಿ. ನಂತರ ಲೈಕಾ ಲ್ಯಾಬ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಫ್ಲಾಟಿಶ್ ಇದೆ ಅಥವಾ ಸ್ವಲ್ಪ ಡೌನ್ ಇದೆ ಅಂತಾನೆ ಹೇಳ್ಬೋದು. ಇಯರ್ಲಿ ಡಿಸೆಂಟ್ ಇಂಪ್ರೂವ್ಮೆಂಟ್ ಇದೆ. ಎಬಿಟ್ ಅಲ್ಲಿ again quarterly down, yearly improvement ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ, ಕ್ವಾರ್ಟರ್ಲಿ ಡೌನ್ ಇದೆ performance. Overall quarterly under performance ಇದೆ, ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಲೈಕಾ ಲ್ಯಾಬ್ಸ್ ಅಲ್ಲಿ. ನಂತರ ಶಿಲ್ಪಾ ಮೆಡಿಕೇರ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲಿ ಕೂಡ ಡಿಸೆಂಟ್ ಇಂಪ್ರೂವ್ಮೆಂಟ್ ಇದೆ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಡೌನ್ ಇದೆ. ಬಟ್ ಈ ಸಲ ಇಪ್ಪತ್ತೆಂಟು ಕೋಟಿ ಮೈನಸ್ ಆಗಿದೆ ಎಕ್ಸೆಪ್ಷನ್ ಐಟಮ್ಸ್. ಹಾಗಾಗಿ ಕಂಪನಿಯ ನಂಬರ್ ಸ್ವಲ್ಪ ಡೌನ್ ಆಗಿದೆ. ಇನ್ ಕೇಸ್ ಇಪ್ಪತ್ತೆಂಟು ಕೋಟಿ ಮೈನಸ್ ಆಗಿಲ್ಲ ಅಂದ್ರೆ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ಇರ್ತಾ ಇತ್ತು. ನಂತರ ಸುಮಿಟೋಮೋ ಕೆಮಿಕಲ್ ಪರ್ಫಾರ್ಮೆನ್ಸ್ ನೋಡಬಹುದು. ಫ್ಲಾಟಿಶ್ ಇದೆ ಸೇಲ್ಸ್ ಅಲ್ಲಿ ಇಯರ್ಲಿ ಕಂಪೇರ್ ಮಾಡಿದ್ರೆ, ಕ್ವಾರ್ಟರ್ಲಿ ಸ್ಲೈಟ್ಲಿ ಅಪ್ ಆಗಿದೆ. ಹಾಗೆ ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಅಪ್ ಇದೆ, ಇಯರ್ಲಿ ಡೌನ್ ಇದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಅಪ್ ಇದೆ, ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. Over all quarterly slightly improve ಆಗಿದೆ ಕಂಪನಿಯ ಪರ್ಫಾರ್ಮೆನ್ಸ್, ಬಟ್ ಇಯರ್ಲಿ ಡೌನ್ ಇದೆ ನೋಡಬಹುದು. ನಂತರ ಬ್ರೈನ್ ಬಿ ಸೊಲ್ಯೂಷನ್ಸ್ ಅಥವಾ ಫಸ್ಟ್ ಕ್ರೈ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಸ್ವಲ್ಪ ಪೂರ್ ಪರ್ಫಾರ್ಮೆನ್ಸ್ ಅನ್ನ ಬ್ರೈನ್ ಬಿ ಸೊಲ್ಯೂಷನ್ಸ್ ಅಥವಾ ಫಸ್ಟ್ ಕ್ರೈ ಮಾಡಿದೆ ಅಂತಾನೆ ಹೇಳ್ಬೋದು ಕ್ವಾರ್ಟರ್ ಫೋರ್ ಅಲ್ಲಿ. ನಂತರ ಬಜಾಜ್ ಹೆಲ್ತ್ ಕೇರ್ ಪರ್ಫಾರ್ಮೆನ್ಸ್ ನೋಡಬಹುದು. ಡಿಸೆಂಟ್ ಇಂಪ್ರೂವ್ಮೆಂಟ್ ಇದೆ ಇಯರ್ಲಿ ಕ್ವಾರ್ಟರ್ಲಿ ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಎರಡು ಕಡೆ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೌನ್ ಇದೆ. ಯಾಕೆಂದ್ರೆ ಲಾಸ್ಟ್ ಟೈಮ್ ನಲವತ್ತೆರಡು ಕೋಟಿ ಎಕ್ಸೆಪ್ಷನಲ್ ಐಟಮ್ಸ್ ಮೈನಸ್ ಆಗಿತ್ತು. ಅಡ್ಜಸ್ಟ್ಮೆಂಟ್ ಅನ್ನು ಹೊರತುಪಡಿಸಿದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಇದೆ. ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ಎಬಿಟ್ ನೆಟ್ ಪ್ರಾಫಿಟ್ ಅಲ್ಲಿ ಬಜಾಜ್ ಹೆಲ್ತ್ ಕೇರ್ ಅಲ್ಲಿ. ನಂತರ K E C international performance ನೋಡಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಕೆ ಇ ಸಿ ಇಂಟರ್ನ್ಯಾಷನಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಕ್ವಾರ್ಟರ್ ಫೋರ್ ಅಲ್ಲಿ. ಈ ಸ್ಟಾಕ್ ಅನ್ನು ಕೂಡ ವಾಚ್ ಮಾಡಬಹುದು ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ರಿಸಲ್ಟ್ಗೆ ಅಂತ. ನಂತರ ಟಾಲ್ಬ್ರೋಸ್ ಆಟೋ ಪರ್ಫಾರ್ಮೆನ್ಸ್ ನೋಡಬಹುದು. ಫ್ಲಾಟಿಶ್ ಇದೆ ಸೇಲ್ಸ್ ವೈಸ್ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ. ಎಬಿಟ್ ಅಲ್ಲಿ ಕೂಡ ಪರ್ಫಾರ್ಮೆನ್ಸ್ ಸ್ಲೈಟ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಈ ಸಲ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಲಾಸ್ಟ್ ಇಯರ್ ನಲವತ್ತೆರಡು ಕೋಟಿ ಎಕ್ಸೆಪ್ಷನ್ ಐಟಮ್ಸ್ ಆಡ್ ಆಗಿತ್ತು. ಹಾಗಾಗಿ ಕಂಪನಿಯ ನಂಬರ್ಸ್ ಜಾಸ್ತಿ ಕಾಣುತ್ತೆ. ಇನ್ ಕೇಸ್ ಎಕ್ಸೆಪ್ಷನ್ ಐಟಮ್ಸ್ ಅನ್ನ ತೆಗೆದು ನೋಡಿದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ. Overall revenue wise flattish numbers ಇದೆ, ಬಟ್ ಎಬಿಟ್ ನೆಟ್ ಪ್ರಾಫಿಟ್ ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ.
ನೆಕ್ಸ್ಟ್ ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಕೂಡ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಇವುಗಳನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಕಂಪನಿಗಳ ರಿಸಲ್ಟ್ ಅಲ್ಲಿ, ಅನಂತರ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು. ಸಾಕಷ್ಟು ಕಂಪನಿಗಳ ಲಿಸ್ಟ್ ಇದೆ. ಮೇಜರ್ ಕಂಪನೀಸ್ ಯಾವ್ದಾದ್ರು ಕಾಣ್ತಾ ಇದೆಯಾ ಅಂತ ನೋಡ್ತಾ ಇದೀನಿ. ಸೊ ಫೋಕಸ್ ರಿಸಲ್ಟ್ ಇದೆ, ಇ ಪ್ಯಾಕ್ ಡ್ಯೂರಬಲ್ ಇದೆ, ಇಸಾಬ್ ಇಂಡಿಯಾ ಇದೆ, ಹಿಂದೂಸ್ತಾನ್ ಕಾಪರ್ ಇದೆ, I T I ನ ರಿಸಲ್ಟ್ ಇದೆ ಇವತ್ತು, ಜೆ ಟಿ ಎಲ್ ಇಂಡಸ್ಟ್ರೀಸ್ ಇದೆ, ಕಲ್ಯಾಣಿ ಫೋರ್ಜ್ ಇದೆ, ಎಲ್ ಐ ಸಿ ರಿಸಲ್ಟ್ ಇದೆ ಇವತ್ತು. ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಇವುಗಳನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಕಂಪನಿಗಳ ಪರ್ಫಾರ್ಮೆನ್ಸ್ ಅಂತ. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಲೀಲಾ ಹೋಟೆಲ್ಸ್ ನ I P O ನಿನ್ನೆ ಓಪನ್ ಆಗಿದೆ, ಇವತ್ತು ಕೂಡ ಓಪನ್ ಇರುತ್ತೆ. ಪ್ರೀಮಿಯಂ ನೋಡಬಹುದು, ನಿಯರ್ಲಿ ತ್ರೀ ಪರ್ಸೆಂಟ್ ಇದೆ, ನಿನ್ನೆಗಿಂತೂ ಕಡಿಮೆನೇ ಆಗಿದೆ ಅಂತಾನೆ ಹೇಳ್ಬೋದು. ಪ್ರೀಮಿಯಂ ಅಲ್ಲಿ ಏನಂತ ದೊಡ್ಡ ಬದಲಾವಣೆಗಳು ಕಂಡು ಬಂದಿಲ್ಲ. ಇನ್ನು ಏಜಿಸ್ ಒಪ್ಯಾಕ್ ನ ಪ್ರೀಮಿಯಂ ಕೂಡ ಅಷ್ಟೇ ಫೋರ್ ಪಾಯಿಂಟ್ ಸಿಕ್ಸ್ ಏಟ್ ಇದೆ. ಅಂತ ಒಳ್ಳೆ ಪ್ರೀಮಿಯಂ ಏನು ಇವತ್ತು ನೋಡ್ಲಿಕ್ಕೆ ಸಿಗ್ತಾ ಇಲ್ಲ ಅಂತಾನೆ ಹೇಳ್ಬೋದು ಈ ಎರಡು I P ಗಳಲ್ಲಿ. ಇನ್ನು ಬೊರಾನಾ views I P the listing ಇರುತ್ತೆ ಇವತ್ತು. ಆಸ್ ಆಫ್ now premium ನೋಡಬಹುದು, ನಿಯರ್ಲಿ ಟ್ವೆಂಟಿ ಪರ್ಸೆಂಟ್ ಇದೆ. ಅದರ ಆಚೆ ಈಚೆನೆ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಐದು ಪರ್ಸೆಂಟ್ ಪ್ಲಸ್ ಆಗ್ಬೋದು ಅಥವಾ ಐದು ಪರ್ಸೆಂಟ್ ಮೈನಸ್ ಆಗ್ಬೋದು. ಪ್ರೀಮಿಯಂ ಡೀಸೆಂಟ್ ಇದೆ, ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಬೊರಾನಾ ವ್ಯೂಸ್ ಅಂತ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ now ನೋಡಬಹುದು ಹದಿನೇಳು ಪಾಯಿಂಟ್ಸ್ ಅಥವಾ zero point zero seven percent down fall ನೋಡ್ಲಿಕ್ಕೆ ಕಾಣ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ನೋಡಿದ್ರೆ ನಿಕ್ಕೈ ನೆಗೆಟಿವ್ ಇದೆ, ಸ್ಟ್ರೈಟ್ ಟೈಮ್ಸ್ ಪಾಸಿಟಿವ್ ಇದೆ, ಹ್ಯಾಂಗ್ಸೆಂಗ್ ಪಾಸಿಟಿವ್ ಇದೆ, ತೈವಾನ್ ವೈಟೆಡ್ ನೆಗೆಟಿವ್ ಇದೆ, ಕೋಸ್ಪಿ ಕೂಡ ಸ್ವಲ್ಪ ನೆಗೆಟಿವ್ ಇದೆ, ಶಾಂಘೈ ಕಂಪೋಸಿಟ್ ಕೂಡ ಸ್ವಲ್ಪ ನೆಗೆಟಿವ್ ಇದೆ. ಅಂದ್ರೆ ಫ್ಲಾಟಿಶ್ ಇಂಡಿಕೇಶನ್ ಇದೆ, ಎಲ್ಲೂ ಕೂಡ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಆಗಲಿ ಅಥವಾ ನೆಗೆಟಿವ್ ಪರ್ಫಾರ್ಮೆನ್ಸ್ ಆಗಲಿ ಬರ್ತಾ ಇಲ್ಲ. ಫ್ಲಾಟಿಶ್ ಇಂಡಿಕೇಶನ್ ಅನ್ನ ಕೊಡ್ತಾ ಇದೆ. ಹತ್ತಿಪ್ಪತ್ತು ಪಾಯಿಂಟ್ಸ್ ಡೌನ್ ಅಲ್ಲಿ ಓಪನ್ ಆಗ್ಬೋದು ಅಥವಾ ಹತ್ತಿಪ್ಪತ್ತು ಪಾಯಿಂಟ್ಸ್ ಅಪ್ ಅಲ್ಲಿ ಓಪನ್ ಆಗ್ಬೋದು. ಆ ರೀತಿಯ ಇಂಡಿಕೇಶನ್ ಆಸ್ ಆಫ್ now ನೋಡ್ಲಿಕ್ಕೆ ಕಾಣ್ತಾ ಇದೆ. ಬಟ್ ಡೌ ಜೋನ್ಸ್ ಫ್ಯೂಚರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು, more than three fifty points up ಅಲ್ಲಿ ಡೌ ಜೋನ್ಸ್ ಫ್ಯೂಚರ್ಸ್ ಟ್ರೇಡ್ ಆಗ್ತಾ ಇದೆ. ನೋಡೋಣ ಎಷ್ಟು ಮಟ್ಟಿಗೆ ಓಪನಿಂಗ್ ಇರುತ್ತೆ ಅಂತ. ಬಟ್ ನಮ್ಗೆ ಇಂಪಾರ್ಟೆಂಟ್ ಆಗೋದು ಕ್ಲೋಸಿಂಗ್. Hope for the best. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.